Hello hi friends, ಎಲ್ಲರಿಗೂ ನಮಸ್ಕಾರ. ಶ್ರೀ ಸಾಯಿರಾಮ್ ಕಿಚನ್ಗೆ ಸ್ವಾಗತ. ಇವತ್ತು ಪರ್ಫೆಕ್ಟಾಗಿ ಸಂಡಿಗೆ ಹಿಟ್ಟು ಹೆಂಗೆ ಮಾಡೋದು, ಸಂಡಿಗೆ ಹಿಟ್ಟು ಮಾಡ್ಕೊಂಡ್ರೆ ಸಂಡಿಗೆ ಮಾಡ್ಲಿಕ್ಕೆ ಬರ್ತದೆ ರೀ. ಅದ್ರ ಸಲುವಾಗಿ ಅದು ಸಂಡಿಗೆ ಹಿಟ್ಟು ಹೆಂಗೆ ಮಾಡೋದು ಅಂಥೇಳಿ ತೋರಿಸ್ಕೊಡ್ತೇನೆ ನೋಡಿರಿ. ಪರ್ಫೆಕ್ಟಾಗಿ ಮಾಡ್ಕೊಂಡೇವು ಅಂದ್ರೆ ಸಂಡಿಗೆನ ವರ್ಷ ತನಕನೂ ನಾವು ಸ್ಟೋರೇಜ್ ಮಾಡ್ಕೊಬೋದು ನೋಡಿರಿ ಮನೆ ಒಳಗೆ. ಅದ್ರ ಸಲುವಾಗಿ ಪರ್ಫೆಕ್ಟಾಗಿ ಮೊದಲು ಹಿಟ್ಟು ಮಾಡ್ಕೊಳಕ್ಕೆ ಬರ್ಬೇಕು ರೀ. ಅದು ಹೆಂಗೆ ಹಿಟ್ಟು ಮಾಡ್ಕೊಳ್ಳೋದು ಅಂಥೇಳಿ ತಿಳಿಸ್ಕೊಡ್ತೀನಿ ನೋಡಿರಿ. ಈಗ ಅಕ್ಕಿ ಎಷ್ಟು ತೊಗೋಬೇಕಂತ ಹೇಳ್ತೀನಿ ನೋಡಿರಿ. ಎರಡು ಗ್ಲಾಸ್ ಅಕ್ಕಿ ತೊಗೋಬೇಕ್ರಿ. ಇವು ಚಲೋತ್ನ್ಯಾಗ ತೊಳೆದು ನೆನೆ ಹಾಕ್ಬೇಕು ರೀ. ಯಾವಾದರೂ ಅಕ್ಕಿ ತೊಗೋರಿ, ರೇಷನ್ ಅಕ್ಕಿ ಅಥವಾ ಯಾವ ಇದ್ರೂ ನಿಮ್ಮ ಮನೆಯೊಳಗೆ ಯಾವ ಇರ್ತಾವೆ ಅವೇ ಅಕ್ಕಿ ತೊಗೋರಿ. ಚಲೋತ್ನ್ಯಾಗ ತೊಳೆದು ನಾಲ್ಕು ದಿವ್ಸ ನೆನೆ ಇಡ್ಬೇಕು ರೀ. ನಾಲ್ಕು ದಿವ್ಸ ನೆನೆ ಇಟ್ಟರೆ ಭಾಳ ಪಳ್ಳಾಗೆ ಭಾಳ ಚಲೋ ಆಕಾವ್ರಿ. ದಿನಾನೂ ನೀರು ಚೇಂಜ್ ಮಾಡ್ಬೇಕು ರೀ. ಯಾಕೆ ನೀರು ಚೇಂಜ್ ಮಾಡ್ಬೇಕಂದ್ರೆ ವಾಸ ಬರ್ತಾವೆ ನೀರು, ಅದ್ರ ಸಲುವಾಗಿ ಅವತ್ರ ನೀರು ಚೇಂಜ್ ಮಾಡ್ಕೊತ ಹೋದ್ರೆ ನಾವು ಯಾವುದೇ ಅಕ್ಕಿದು ನೀರು ವಾಸ ಬರಲ್ಲ ನೋಡ್ರಿ. ಅದ್ರ ಸಲುವಾಗಿ ಅಕ್ಕಿನ ಸ್ವಚ್ಛಾಗಿ ತೊಳೆದು ನೀರು ದಿನ ಚೇಂಜ್ ಮಾಡ್ಕೊತ ಇರ್ಬೇಕು ರೀ ನಾಲ್ಕು ದಿವ್ಸದನು. ಅಂದ್ರೆ ಚಲೋತ್ನಾಗ ಅಕ್ಕಿ ಮಸ್ತಾಗಿ ನೆನಿತಾವೆ ನೋಡ್ರಿ. ನೆಂದು ಅಂದ್ರೆ ಭಾಳ ಪಳ್ಳಾಕವು ಸಂಡಿಗೆಗಳು. ಅದ್ರ ಸಲುವಾಗಿ ಮತ್ತು ಹಿಟ್ಟು ಸ್ಮೂತಾಗಿ ಭಾರಿ ಇದು ಬರ್ತೈತೆ ನೋಡ್ರಿ. ಅದ್ರ ಸಲುವಾಗಿ ಹಿಟ್ಟು ಚಲೋತ್ನಾಗ ಆಕತಿ ಮತ್ತು ಪಳ್ಳಾಕವು ಸಂಡಿಗೆಗಳು. ಅದ್ರ ಸಲುವಾಗಿ ನಾವು ನಾಲ್ಕು ದಿವ್ಸ ನೆನೆ ಹಾಕ್ಬೇಕು ರೀ. ನಾವು ನೆನೆ ಹಾಕಿ ಮಾಡ್ತೀವಿ ನೋಡ್ರಿ. ನಾಲ್ಕು ದಿವ್ಸ ನೆನೆ ಹಾಕಿದ್ರೆ ಮಸ್ತಾಗಿ ಹಿಟ್ಟು ರೆಡಿ ಆಕತ್ರಿ. ಈಗ ಅಕ್ಕಿ ಚಲೋತ್ನಾಗ ನಾಲ್ಕು ದಿವ್ಸ ನೆಂದ ನೋಡ್ರಿ. ಈಗ ಮಿಕ್ಸಿ ಮಾಡ್ಕೋತೀನಿ ರೀ ಅವಕ್ರನ್ನ. ಕೈಗೆ ಹಿಡಿದ್ರೇ ಹೊಡಿತಾವೆ ನೋಡ್ರಿ ಅಕ್ಕಿ, ಅಷ್ಟು ಮತ್ ಮೆತ್ತಗೆ ನೆಂದಾವೆ ನೋಡ್ರಿ. ಈಗ ಮಿಕ್ಸಿ ಮಾಡ್ಕೋತೀನಿ ನೋಡ್ರಿ. ಸಣ್ಣಗೆ ಮಿಕ್ಸಿ ಮಾಡ್ಕೋಬೇಕ್ರಿ ಇದನ್ನು. ಬೇಗನೆ ಹಾಕೋದು ನೋಡ್ರಿ. ಅಕ್ಕಿ ನೆನೆದಿರ್ತಾವಲ್ರಿ, ಭಾಳ ದೌಡೆ ಮಿಕ್ಸಿ ಸಣ್ಣ ಮಿಕ್ಸಿ ಒಳಗೆ ಸಣ್ಣ ಆಕತಿ, ಏನು ಟೈಮ್ ಹಿಡಿಯಂಗಿಲ್ಲ ನೋಡ್ರಿ. ಅಷ್ಟು ದೌಡ್ ಹಾಕಾವ ನೋಡ್ರಿ. ಅಗದಿ ಸಣ್ಣಗೆ ಹಾಕೋದ್ರಿ ಪೇಸ್ಟ್. ಎಲ್ಲ ಅಕ್ಕಿ ನೆನೆದಿರ್ತಾವಲ್ರಿ ಚಲೋತ್ನಾಗ, ಭಾಳ ಇದು ಮಾಡೋದು ಏನು ಹತ್ತಂಗಿಲ್ಲ ರೀ. ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ಕೋಬೇಕ್ರಿ. ಒಟ್ಟು ದಪ್ಪ ಉಳಿಬಾರ್ದು ನೋಡ್ರಿ, ಸಣ್ಣಗೆ ಮಾಡ್ಕೋಬೇಕ್ರಿ ಮಿಕ್ಸಿ. ನಾವು ಅಕ್ಕಿನ ಎಷ್ಟು ಸಣ್ಣ ಮಾಡ್ಕೋತೀವಿ ಹಿಟ್ಟು ಅಷ್ಟು ಚಲೋತ್ನಾಗ ಇದು ಆಕತ್ ನೋಡ್ರಿ. ಮೆತ್ತಗೆ ಭಾಳ ಚಲೋ ಆಕತ್ರಿ ಹಿಟ್ಟು. ಭಾಳ ಸ್ಮೂತಾಗಿ ಭಾಳ ಸಣ್ಣ ರುಬ್ಕೋಬೇಕ್ರಿ. ಒಟ್ಟು ಒಂದು ಸ್ವಲ್ಪ ದಪ್ಪ ಇರಬಾರ್ದು ನೋಡ್ರಿ, ಅಷ್ಟು ಸ್ಮೂತಾಗಿ ರುಬ್ಕೋಬೇಕು. ಹಿಟ್ಟು ಹಿಟ್ಟು ಸಣ್ಣ ಮಾಡ್ಕೋತೀವಿ ಅಷ್ಟು ಚಲೋ ಆಕತ್ರಿ ಹಿಟ್ಟು. ಬೇಸ್ಗೆ ಒಳಗೆ ಈ ಸಂಡಿಗೆಗಳನ್ನು ಮಾಡ್ಕೊಂಡು ಇಟ್ಕೊಂಡೇವು ಅಂದ್ರೆ ಒಂದು ವರ್ಷ ತನಕನೂ ಮನೆ ಒಳಗೆ ಸ್ವೀಟ್ ಅದು ಮಾಡಿದಾಗ ಕರಿಯಾಕೆ ಬರ್ತೈತೆ ನೋಡ್ರಿ, ಒಂದು ಟೇಸ್ಟ್ ಕೊಡ್ತೈತಿ. ಅದ್ರ ಸಲುವಾಗಿ ಉತ್ತರ ಕರ್ನಾಟಕ ಸೈಡ ಸಂಡಿಗೆಗಳನ್ನ ಬೇಸ್ಗೆ ಒಳಗೆ ಎಲ್ಲರೂ ರೆಡಿ ಮಾಡ್ಕೊಂಡೇ ಇಟ್ಕೋತಾರೆ ನೋಡ್ರಿ. ಒಂದು ವರ್ಷ ವರ್ಷ ತನಕ ಆಗುವಷ್ಟು ಶಾವ್ಗೆ, ಸಂಡಿಗೆ, ಹಪ್ಪಳ ಎಲ್ಲನೂ ರೆಡಿ ಮಾಡ್ಕೋತಾರೆ ನೋಡ್ರಿ.
ನಾವು ಶಾವ್ಗೆ ಮಾಡಿಸ್ತಿದ್ದೀವಿ. ಈ ಸರಿ ಏನದ ಶಾವ್ಗೆ ಭಾಳ ಅದಾವ್ರಿ ಹೋದ ವರ್ಷನೂ, ಅದ್ರ ಸಲುವಾಗಿ ಶಾವ್ಗೆ ಮಾಡೋಂಗಿಲ್ಲ, ಹಪ್ಪಳ ಮಾಡ್ತೀನಿ. ಆಮೇಲೆ ಸಂಡಿಗೆ ಅದು ಹಾಕೋತೀನಿ ರೀ. ಅದನ್ನೆಲ್ಲ ನಿಮ್ಗೆ ವಿಡಿಯೋಗಳನ್ನು ಹಾಕ್ತೀನಿ, ನೀವು ಟ್ರೈ ಮಾಡಿರಿ ಎಲ್ಲರೂ. ಮಸ್ತಾಗಿ ರೆಡಿ ಹಾಕೋ ನೋಡಿರಿ. ಪರ್ಫೆಕ್ಟಾಗಿ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ, ನೀವೆಲ್ಲರೂ ಮಾಡ್ಕೋರಿ. ಮಸ್ತಾಗಿ ರೆಡಿ ಹಾಕೋ ನೋಡಿರಿ. ಈಗೆಲ್ಲ ಸಣ್ಣ ಆಯ್ತು ನೋಡಿರಿ, ಹಿಟ್ಟು ಹಾಕೊಂಡಿನಿ. ಹಿಟ್ಟೆಲ್ಲ ರುಬ್ಕೊಳ್ಳೋದಾಯ್ತು ನೋಡಿರಿ. ಸಣ್ಣಗೆ ರುಬ್ಕೋಬೇಕ್ರಿ, ಭಾಳ ಮಸ್ತಾಗಿ ರೆಡಿ ಆಯ್ತು ನೋಡಿರಿ ಹಿಟ್ಟು. ಈ ಥರ ಹಿಟ್ಟು ಮಾಡ್ಕೋಬೇಕ್ರಿ. ಅಂದ್ರೆ ಹಿಟ್ಟು ಕುದಿಸೋ ಹೊತ್ನ್ಯಾಗ ಭಾಳ ಮೆತ್ತಗೆ ಭಾಳ ಚಲೋ ಆಕ್ಕದ್ರಿ. ಸಂಡಿಗೆಗಳು ಮಸ್ತ್ ಆಕಾವ ನೋಡಿರಿ, ಪಳ್ಳು ಆಕ್ಕಾವು. ಈ ಹಿಟ್ಟು ಹೆಂಗೆ ರೆಡಿ ಮಾಡ್ಕೊಳ್ಳೋದು, ಕುದಿಸೋದು ಹೆಂಗೆ ಅಂತೇಳಿ ತಿಳಿಸ್ಕೊಡ್ತೀನಿ ನೋಡಿರಿ. ಈಗ ಒಂದು ಗಡಿಗೆ ಇಟ್ಕೊಂಡು ನೋಡಿರಿ ಗ್ಯಾಸ್ ಮ್ಯಾಗ. ಜೋರಾಗಿ ಗ್ಯಾಸ್ ಇಟ್ಕೊಂಡು ನೀರು ಹಾಕ್ಬೇಕ್ರಿ. ಈಗ ಈಗ ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ನೀರು ಹಾಕೋತೀನಿ ರೀ. ಮತ್ತೇನದ ಒಂದು ಗ್ಲಾಸ ಕಾಶ್ ಇಟ್ಕೊಂಡಿರ್ತೀನಿ. ಅವು ಮತ್ತೇನದ ಭಾಳ ಗಟ್ಟಿ ಅನ್ನಿಸ್ತಂದ್ರೆ ಒಂದೊಂದು ಅಕ್ಕಿ ನೀರು ಹಿಡಿತಾವ್ರಿ, ಒಂದೊಂದು ಅಕ್ಕಿ ನೀರು ಹಿಡಿಯಂಗಿಲ್ಲ. ಅದ್ರ ಸಲುವಾಗಿ ಒಂದು ಗ್ಲಾಸ್ ಬೇರೆನೇ ಕಾಶ್ ಇಟ್ಕೊಂಡಿರ್ತೀನಿ. ಮತ್ತು ಭಾಳ ಗಟ್ಟಿ ಅನ್ನಿಸ್ತಂದ್ರೆ ಇನ್ನೊಂದು ಗ್ಲಾಸ್ ಹಾಕ್ತೀನಿ ನೋಡಿರಿ ಅವಾಗ. ಈಗ ಈಗ ನಾಲ್ಕು ಗ್ಲಾಸ್ ಹಾಕ್ಕೊಂಡಿನಿ ನೋಡಿರಿ ನಾನು. ಈಗ ಉಪ್ಪು ಹಾಕೊಳತ್ತೀನಿ ರೀ. ಈಗ ಎರಡು ಸ್ಪೂನ್ ಉಪ್ಪು ಹಾಕೋತೀನಿ ನೋಡಿ, ಹಾಕೋರಿ, ರುಚಿಗೆ ತಕ್ಕಂಗೆ ಹಾಕೋರಿ. ಸ್ವಲ್ಪ ಹಿಟ್ಟಿನ್ಯಾಗ ಜಾಸ್ತಿ ಹತ್ತಬಾರ್ದ್ರಿ ಅದು ಉಪ್ಪು ಕುದಿಸೋ ಹೊತ್ನ್ಯಾಗ. ಆಮೇಲೆ ಭಾಳ ಉಪ್ಪು ಹಾಕಿದ್ರೆ ಸ್ವಲ್ಪ ಕಡಿಮೆನೇ ಹತ್ತಂದ್ರೆ ಆಮೇಲೆ ಕರೆಕ್ಟ್ ಆಕತ್ ನೋಡಿರಿ. ಅದ್ರ ಸಲುವಾಗಿ ಸ್ವಲ್ಪ ಕಡಿಮೆನೇ ಹಾಕೋರಿ. ಹಿಟ್ಟು ಮಾಡೋ ಹೊತ್ನ್ಯಾಗ ಸ್ವಲ್ಪ ಕಡಿಮೆ ಹತ್ಬೇಕು ರೀ ಉಪ್ಪು ಅದು. ಆಮೇಲೆ ಭಾಳ ಹಾಕದ್ರಿ ಇಲ್ಲಿದ್ರೆ, ಅದ್ರ ಸಲುವಾಗಿ ನೋಡ್ಕೊಂಡು ಹಾಕ್ರಿ ಉಪ್ಪು. ಈಗ ಬೆಲ್ಲುಣ್ಗಿ ತೊಗೊಂಡೀನಿ ನೋಡಿರಿ. ಚಪಾತಿ ಅದು ಮಟ್ಟಿಸ್ತೇವಲ್ಲ ರೀ, ಅದ್ರಲ್ಲೇ ಹಿಟ್ಟು ರೆಡಿ ಮಾಡ್ಕೊತೀನಿ ರೀ. ನೀರು ಕುದಿಯಾಕತ್ತೇವೆ ನೋಡಿರಿ. ಈಗ ಕುದಿ ಟೈಮ್ದಾಗ ಹಿಟ್ಟನ್ನು ಹಾಕ್ಬೇಕು ರೀ. ಹಾಕಿ ಕೈ ಬಿಡಲಾರ್ದೆ ಭಾಳ ಚಲೋತ್ನಾಗೆ ತಿರುಗ್ಬೇಕು ನೋಡಿರಿ. ಇದೇ ಮೇನ್ ಅದು ನೋಡಿರಿ. ಎಷ್ಟು ಚಂದ ತಿರುಗ್ತೇವಿ ಗಂಟು ಆಗ್ಲಾರ್ದಂಗೆ. ಇದು ಫಸ್ಟಿಗೆ ಹಿಟ್ಟು ಹಾಕೋಣ ಭಾಳ ಚಂದಾಗಿ ತಿರುಗ್ಬೇಕು ನೋಡಿರಿ. ಅಂದ್ರೆ ಒಟ್ಟು ಗಂಟು ಆಗಂಗಿಲ್ಲ ರೀ. ಕೈ ಬಿಡಬಾರ್ದು ನೋಡಿರಿ, ಒಟ್ಟು ಯಾವುದೇ ಕಾರಣಕ್ಕೂ ಕೈ ಬಿಡಬಾರ್ದು ನೋಡಿರಿ. ಭಾಳ ಗರ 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 ಅಂಥೇಳಿ ಚಂದಾಗಿ ತಿರುಗ್ಬೇಕು ರೀ ಇದನ್ನು. ಈಗ ಹಿಟ್ಟು ಮಿಕ್ಸ್ ಆಯ್ತಂದ್ರೆ ಒಟ್ಟು ಗಂಟು ಆಗೋದಿಲ್ಲ ರೀ. ಫಸ್ಟಿಗೆ ಹಿಟ್ಟು ಹಾಕೋಣ ಒಟ್ಟು ಭಾಳ ಕೈ ಬಿಡಲಾರ್ದೆ ಚಂದಾಗಿ ತಿರುಗ್ಬೇಕು ನೋಡಿರಿ. ಅಂದ್ರೆ ಮಸ್ತಾಗಿ ಇದು ಆಕತ್ರಿ. ಆಮೇಲೆ ಗಟ್ಟಿಯಾಗಿಂದ ಬೇಕಾದ್ರೆ ಕೈ ಬಿಟ್ಟರೆ ನಡಿತೈತೆ ರೀ. ಈಗ ಹಿಟ್ಟು ಹಾಕೋಣ ಒಟ್ಟು ಕೈ ಬಿಡಲಾರ್ದೆ ಚಂದಾಗಿ ಮಿಕ್ಸ್ ಮಾಡ್ಬೇಕು ನೋಡಿರಿ ಇದನ್ನು. ಎಷ್ಟು ಚಲೋತ್ನಾಗ ಮಿಕ್ಸ್ ಮಾಡ್ತೀವಿ ಅಷ್ಟು ಗಂಟು ಆಗ್ಲಾರ್ದಂಗೆ ಹಿಟ್ಟು ಭಾಳ ಚಲೋ ಹಾಕದ್ರಿ. ಸಂಡಿಗೆಗಳು ಭಾಳ ಚಂದ ಬರ್ತಾವೆ. ಇಲ್ಲಿಕಂದ್ರೆ ಗಂಟು ಆಯ್ತಂದ್ರೆ ಅದು ಸಾಚಿ ಒಳಗೆ ಹಿಡ್ಕೊಳಕ್ಕೆ ಚಾಲೂ ಮಾಡ್ತೈತ್ರಿ ಅದು. ಗಂಟುಗಳೆಲ್ಲ ಕೂತು ಅಂದ್ರೆ ಒಟ್ಟು ಸಂಡಿಗೆಗಳು ಚೆಂದಾಗಿ ಬರೋದಿಲ್ಲ ನೋಡ್ರಿ. ಅದ್ರ ಸಲುವಾಗಿ ಹಿಟ್ಟು ಚಲೋತ್ನಾಗ ತಿರ್ಕೋತ ಭಾಳ ಚಂದ ತಿರುಗ್ಬೇಕು ನೋಡ್ರಿ ಹಿಟ್ಟು. ಫಸ್ಟಿಗೆ ಹಿಟ್ಟು ಹಾಕೋಣ ಮಸ್ತಾಗಿ ಒಟ್ಟು ಕೈ ಬಿಡಲಾರ್ದೆ ಭಾಳ ತಿರುಗ್ಬೇಕು ನೋಡ್ರಿ. ಎಷ್ಟು ತಿರುಗ್ತೇವೋ ಅಷ್ಟು ಚಲೋತ್ನಾಗ ಹಾಕದ್ರಿ. ಗಟ್ಟಿಯಾಗಿಂದ ಆದ್ರೆ ತೆಳಗೆ ತೊಗೊಂಡು ಚಲೋತ್ನಾಗ ಹಿಟ್ಟು ನೀವು ಮಿಕ್ಸ್ ಮಾಡ್ಕೋರಿ.
ಪ್ಲೀಸ್ ಎಲ್ಲರೂ ಯಾರ್ಯಾರು ವಿಡಿಯೋ ನೋಡ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಹೋಗ್ರಿ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡ್ಕೋರಿ. ನಮ್ಮ ವಿಡಿಯೋ ಹಾಕೋದೆಲ್ಲ ನಿಮ್ಗೆ ಬರ್ತಾವೆ ನೋಡಿರಿ. ಅದ್ರ ಸಲುವಾಗಿ ವಿಡಿಯೋ ನೋಡುವಾಗ ಸ್ಕಿಪ್ ಮಾಡಬೇಡ್ರಿ. ಅಂದ್ರೆ ಎಲ್ಲ ಹೆಂಗೆ ಮಾಡೋದು ಅಂಥೇಳಿ ಪರ್ಫೆಕ್ಟಾಗಿ ತಿಳಿಯಂಗಿಲ್ಲ ನೋಡ್ರಿ. ಅದ್ರ ಸಲುವಾಗಿ ಕರೆಕ್ಟಾಗಿ ನೋಡ್ಕೋತ ಹೋಗ್ರಿ. ಅಂದ್ರೆ ಎಲ್ಲನೂ ಹೆಂಗೆ ಮಾಡೋದು ಅಂಥೇಳಿ ಪರ್ಫೆಕ್ಟಾಗಿ ತಿಳಿತೈತೆ ನೋಡ್ರಿ. ಅದ್ರ ಸಲುವಾಗಿ ಒಟ್ಟು ಸ್ಕಿಪ್ ಮಾಡಬೇಡ್ರಿ, ವಿಡಿಯೋನ ಚೆಂದಾಗಿ ನೋಡಿರಿ, ಅಂದ್ರೆ ಮಾಡ್ಲಿಕ್ಕೆ ಬರ್ತೈತೆ ನೋಡ್ರಿ. ಹಿಟ್ಟು ಕೈ ಸುಡ್ತೈತಲ್ರಿ, ಅದ್ರ ಸಲುವಾಗಿ ನೀರು ಹಚ್ಚಿ ಹಚ್ಚಿ ಹಿಟ್ಟನ್ನು ಬಳ್ಯಾತೀನಿ ರೀ. ನಿಮ್ಗೆ ಇದು ಅನ್ನಿಸ್ತಂದ್ರೆ ಸ್ಪೂನ್ಲೇ ಬಳೀರಿ. ನಾನು ನೀರಾಗ ಎದ್ದೆದ್ದಿ ಕೈಲೇ ಹಿಟ್ಟು ಬಳ್ಯಾತೀನಿ ನೋಡ್ರಿ. ಅದನ್ನು ಸುಡ್ತದ್ರಿ ಇಲ್ಲಿದ್ರೆ ನೀವು ಸ್ಪೂನ್ಲೇ ಇದು ಮಾಡ್ಕೋರಿ. ನಾ ಕೈಯಾಗ ನೀರು ಹಚ್ಚಿ ಹಚ್ಚಿ ಬೆಳಿತೀನಿ ರೀ. ನಮ್ಗೆ ರೂಢಿ ಅದಲ್ರಿ, ಅದ್ರ ಸಲುವಾಗಿ ನೀರು ಹಚ್ಚಿ ಹಿಟ್ಟನ್ನು ಇದು ಮಾಡ್ಕೊಳತ್ತೀನಿ ನೋಡ್ರಿ ನಾನು. ಚಲೋತ್ನಾಗೆ ಹಿಟ್ಟು ಕುದಿಸ್ಬೇಕು ನೋಡ್ರಿ, ಹಸಿ ಆಗಬಾರ್ದ್ರಿ ಅದು. ಚೆಂದಾಗಿ ಮಿಕ್ಸ್ ಮಾಡ್ಕೋತ ಮಾಡ್ಕೋತ ಒಂದು ಐದೈದು ನಿಮಿಷ ಬಿಟ್ಟು ಬಿಟ್ಟು ಮ್ಯಾಗ ಮುಚ್ಚೋದು ಮತ್ತು ತೆಗೀದು ಮಿಕ್ಸ್ ಮಾಡೋದು ಮಾಡ್ಬೇಕ್ರಿ. ಅಂದ್ರೆ ಚಲೋತ್ನಾಗೆ ಹಿಟ್ಟು ಕುದಿತೈತೆ ನೋಡ್ರಿ ಅದು. ಹಿಟ್ಟು ಭಾಳ ಚೆಂದಾಗಿ ಕುದಿಸ್ಬೇಕ್ರಿ, ಅಂದ್ರೆ ಅವು ಸಂಡಿಗೆಗಳು ಒಣಗು ಹೊತ್ನ್ಯಾಗ ಶೀಳಂಗಿಲ್ಲ ನೋಡ್ರಿ. ಭಾಳ ಚೆಂದಾಗಿ ಹಿಟ್ಟು ರೆಡಿ ಆಯ್ತಂದ್ರೆ ಭಾಳ ಮಸ್ತಾಗಿ ಸಂಡಿಗೆಗಳು ಆಕಾವು ನೋಡ್ರಿ. ಒಂದು ಐದು ನಿಮಿಷ ಬಿಟ್ಟು ಮತ್ತೆ ತಿರುವುದು ಮತ್ತು ಮುಚ್ಚೋದು ಮಾಡ್ಬೇಕ್ರಿ. ಒಂದು ಎರಡು ಮೂರು ಸಾರಿ ಮಾಡಿದೆವು ಅಂದ್ರೆ ಚಲೋತ್ನಾಗ ಹಿಟ್ಟು ಕುದೀತೈತೆ ನೋಡ್ರಿ. ಐದೈದು ನಿಮಿಷಕ್ಕೊಮ್ಮೆ ಹಿಟ್ಟು ತಿರುಗ್ಬೇಕ್ರಿ, ಮತ್ತು ಮ್ಯಾಗ ಮುಚ್ಬೇಕು ನೋಡ್ರಿ. ಈಗ ಹಿಟ್ಟು ಸ್ವಲ್ಪ ಗಟ್ಟಿ ಅನ್ಸಾತದ, ಅದಕ್ಕೆ ಗಾ ನೀರು ಕಾಸಿದ್ನಲ್ರಿ ಅವು ಹಾಕೊಳತ್ತೀನಿ ನೋಡ್ರಿ. ಚೆಂದಾಗಿ ಎಲ್ಲ ಮಿಕ್ಸ್ ಮಾಡಿ ಒಂದು ಐದೈದು ನಿಮಿಷ ಮುಚ್ಚಿ ಮುಚ್ಚಿ ಇಡ್ಬೇಕ್ರಿ. ಅಂದ್ರೆ ಚಲೋತ್ನಾಗ ಹಿಟ್ಟು ಎಲ್ಲನೂ ಉಮ್ಗೊಯ್ತೈತೆ ನೋಡ್ರಿ ಅದು. ಎಲ್ಲನೂ ಅದು ಹಿಟ್ಟು ಐತಲ್ರಿ, ವೈಟ್ ಇದ್ದಿದ್ದು ಹೋಗಿ ಸ್ವಲ್ಪ ಕಪ್ಪು ಆಗ್ಬೇಕು ನೋಡ್ರಿ ಅದು. ಅಂದ್ರೆ ಸ್ವಲ್ಪ ಹಿಟ್ಟೆಲ್ಲ ಉಮ್ಗೊಯ್ದಿರ್ತೈತ್ರಿ ಅದು. ನಮ್ಮ ತಾಯಿಯವ್ರದು ಎಲ್ಲ ಮಾಡೋದು ನೋಡಿ ನಾವು ಕಲ್ತ್ಕೊಂಡೇವ್ರಿ. ನೀವು ಎಲ್ಲ ಕಲ್ಕೋರಿ, ಮಸ್ತಾಗಿ ಮಾಡಕ್ಕೆ ಬರ್ತೈತೆ ನೋಡ್ರಿ. ಹಿಟ್ಟು ಪರ್ಫೆಕ್ಟಾಗಿ ಮಾಡೋದನ್ನು ಹೇಳ್ಕೊಡತ್ತೀನಿ ರೀ. ಚಲೋತ್ನಾಗ ಮಾಡ್ಕೋರಿ ಸಂಡಿಗೆಗಳನ್ನು, ಮಸ್ತ್ ಆಕ್ಕಾವ ನೋಡ್ರಿ. ಒಮ್ಮೆ ಆದರೂ ಟ್ರೈ ಮಾಡಿರಿ ಎಲ್ಲರೂ. ಎರಡು ಗ್ಲಾಸ್ ಬದಲಿ ಒಂದು ಗ್ಲಾಸ್ ಹಾಕೋರಿ, ಒಂದು ಗ್ಲಾಸಿಗೆ ಎರಡು ಗ್ಲಾಸ್ ನೀರು ಹಾಕೋರಿ. ನೀವು ಸ್ವಲ್ಪ ಸ್ವಲ್ಪ ಮಾಡಿ ಕಲ್ಕೋರಿ, ಅಂದ್ರೆ ಮಾಡ್ಲಿಕ್ಕೆ ಬರ್ತದೆ ನೋಡ್ರಿ. ನಾವು ಸ್ವಲ್ಪ ಸ್ವಲ್ಪ ಮಾಡಿ ಎಲ್ಲ ಕಲ್ಕೊಂಡಿವಿ ನೋಡ್ರಿ ಮಾಡೋದನ್ನು. ನಮ್ಮ ತಾಯಿಯವರು ಹೆಂಗೆ ಮಾಡ್ತಿದ್ರು ಅಂತ ಹೇಳಿ ನೋಡ್ಕೋತಿದ್ದೀವಿ, ನೋಡ್ಕೊಂಡು ನಾವು ಮಾಡ್ತಿದ್ದೀವಿ ರೀ.
ಕೆಳಗಿಂದೆಲ್ಲ ಮ್ಯಾಗ ಮಾಡಿ ಮಾಡಿ ಚೆಂದಾಗಿ ಮಿಕ್ಸ್ ಮಾಡಿ ಉಮ್ಗೊಯ್ಸ್ಬೇಕು ನೋಡ್ರಿ. ಕೈಗೆ ನೀರು ಹಚ್ಕೊಂಡು ಹಚ್ಕೊಂಡು ಹಿಟ್ಟನ್ನು ಬಳದೇವು ಅಂದ್ರೆ ಕೈ ಸುಡಂಗಿಲ್ಲ ನೋಡ್ರಿ. ಅದ್ರ ಸಲುವಾಗಿ ತಣ್ಣೀರು ಇಟ್ಕೊಂಡೇನಿ ರೀ. ತಣ್ಣೀರ್ದಾಗ ಕೈ ಎದ್ದೆದ್ದಿ ಹಿಟ್ಟನ್ನು ಎಲ್ಲ ಏನದ ತ ಹಿಂಗೆ ಬಳ್ಕೋತೀನಿ ನೋಡ್ರಿ. ಅದನ್ನು ಎಲ್ಲನೂ ಬಳದು ಸ್ವಲ್ಪ ಮ್ಯಾಗ ನೀರು ಹಚ್ಚಿ ಮ್ಯಾಗ ಮುಚ್ಚಿದ್ವು ಅಂದ್ರೆ ಚೆಂದಾಗಿ ಉಮ್ಗೊಯ್ತೈತ್ರಿ ಹಿಟ್ಟು. ಹಿಟ್ಟು ಚಲೋತ್ನ್ಯಾಗ ಕುದಿಬೇಕು ನೋಡ್ರಿ. ಅದು ಹಿಟ್ಟು ಕುದೀತಂದ್ರೆ ಸಂಡಿಗೆಗಳು ಒಡೆಯಂಗಿಲ್ಲ ರೀ, ಯಾವುದೇ ಕಾರಣಕ್ಕೂ ಒಡೆಯಂಗಿಲ್ಲ ನೋಡ್ರಿ ಅವು. ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ರೀ, ಚೆಂದಾಗಿ ಒಮ್ಮಿಗೆ ಒಯ್ಬೇಕು ರೀ. ಚೆಂದಾಗಿನೇ ಕಪ್ಪು ಆಗ್ಬೇಕು ನೋಡ್ರಿ ಅದು ಹಿಟ್ಟು ವೈಟ್ ಹೋಗಿ ಕಪ್ಪು ಆಗ್ಬೇಕು ರೀ ಸ್ವಲ್ಪ, ಅಂದ್ರೆ ಚೆಂದಾಗಿ ಒಮ್ಗೊಯ್ದಿರ್ತೈತೆ ರೀ ಅದು. ಗ್ಯಾಸ ಎಲ್ಲ ಹಿಟ್ಟು ಕುದ್ದಿಂದ ಸ್ವಲ್ಪ ಎಲ್ಲ ಗಟ್ಟಿ ಹಾಕೋದಲ್ಲ ಹಿಟ್ಟು, ಅವಾಗ ಸಣ್ಣ ಹಿಟ್ಟು ಒಮ್ಗೊಯ್ಸ್ಬೇಕು ನೋಡ್ರಿ. ಜೋರು ಇಡಬಾರ್ದು, ಕೆಳಗೆಲ್ಲ ಹೊತ್ತೈತಿ ಇಲ್ಲಿದ್ರೆ. ಹಿಟ್ಟು ಗಟ್ಟಿ ಆದ ಕೂಡಲೇ ಗ್ಯಾಸ್ ಸಣ್ಣ ಮಾಡಿಬಿಡ್ಬೇಕು ರೀ, ಅಂದ್ರೆ ಹಿಟ್ಟು ಒಟ್ಟು ಹೊತ್ತದಿಲ್ಲ ರೀ ಅದು. ಭಾಳ ಸಣ್ಣಗೆ ಇಡ್ಬೇಕು ನೋಡ್ರಿ ಗ್ಯಾಸು. ಇಟ್ಟು ಮ್ಯಾಗ ಮುಚ್ಚಿ ಮುಚ್ಚಿ ಇಡ್ಬೇಕು ರೀ ಐದೈದು ನಿಮಿಷ, ಅಂದ್ರೆ ಚಲೋತ್ನಾಗ ಹಿಟ್ಟು ಒಮ್ಗೊಯ್ತೈತೆ ನೋಡ್ರಿ ಅದು. ನೀರು ಹಚ್ಚೇ ಬಳ್ಕೊತೀನಿ ರೀ ನಾನು, ಒಟ್ಟು ಕೈ ಸುಡಂಗಿಲ್ಲ ನೋಡ್ರಿ. ಟ್ರೈ ಮಾಡಿರಿ ನೀವು. ತಣ್ಣೀರಾಗ ಎದ್ದೆದ್ದಿ ಬಳಿಬೇಕು ರೀ, ಒಟ್ಟು ಕೈ ಸುಡಂಗಿಲ್ಲ ರೀ. ಬೇಸ್ಗೆ ಒಳಗೆ ಬಿಸಿಲು ಭಾಳ ಇರ್ತೈತೆ ರೀ. ಇದೇ ಟೈಮ್ದಾಗ ಸಂಡಿಗೆಗಳನ್ನ ಮಾಡಿ ಇಟ್ಕೋಬೇಕು ರೀ. ಅದ್ರ ಸಲುವಾಗಿ ಈಗ ಮಾಡಾತ್ತೀನಿ ನೋಡ್ರಿ ನಾನು. ಬಿಸಿಲು ಭಾಳ ಐತ್ರಿ ಈಗ, ಚಲೋತ್ನಾಗ ಒಣಗ್ತಾವ್ರಿ ಸಂಡಿಗೆಗಳು. ಅದ್ರ ಸಲುವಾಗಿ ಈ ಸಂಡಿಗೆ ಹಾಕೋ ಹೊತ್ನ್ಯಾಗ ಹಿಟ್ಟು ತಿಂತಾರೆ ನೋಡ್ರಿ ಮಕ್ಕಳು, ಭಾಳ ಟೇಸ್ಟ್ ಅನಿಸ್ತದೆ ರೀ. ಎಷ್ಟು ರುಚಿಯಾಗಿರ್ತದೆ ರೀ ಅದು ಹಿಟ್ಟು, ಅಷ್ಟು ಆರೋಗ್ಯಕ್ಕೂ ಒಳ್ಳೇದು ನೋಡ್ರಿ. ಮೆತ್ತಗೆ ಅಷ್ಟು ಮುದ್ದೆ ಟೈಪ್ ಆಗಿರ್ತದೆ ರೀ, ಭಾಳ ಒಳ್ಳೇದು ನೋಡ್ರಿ ಇದು. ಮಾಡುವ ಹೊತ್ನ್ಯಾಗ ಬಟ್ಲ ಬಟ್ಲು ಹಾಕ್ಕೊಂಡು ತಿಂತಾವ್ರಿ ಮಕ್ಕಳೆಲ್ಲ, ಅಷ್ಟು ಚ ಟೇಸ್ಟ್ ಇರ್ತದೆ ನೋಡ್ರಿ ಹಿಟ್ಟು. ಈಗ ನೋಡ್ರಿ ಹಿಟ್ಟು ಜರಿತದಲ್ರಿ, ಕೈ ನೀರು ಹಚ್ಕೊಂಡ್ರೆ ಹಿಟ್ಟು ಜರಿಬೇಕ್ರಿ, ಅಂದ್ರೆ ಒಮ್ಗೊಯ್ತಿರ್ತದೆ ನೋಡ್ರಿ ಅದು ಹಿಟ್ಟು. ಕೈಗೆ ನೀರು ಹಚ್ಕೊಂಡು ನೋಡಿದೆವು ಅಂದ್ರೆ ಹಿಟ್ಟು ಸ್ವಲ್ಪ ಜರಿಬೇಕ್ರಿ ಅದು, ಅವಾಗ ಪರ್ಫೆಕ್ಟಾಗಿ ಕುದ್ದಿರ್ತದೆ ನೋಡ್ರಿ ಹಿಟ್ಟು. ಎಲ್ಲ ಹಿಟ್ಟು ರೆಡಿ ಆಯ್ತು ನೋಡ್ರಿ ಈಗ ಕುದ್ದದೀಗ. ಈಗೆಲ್ಲ ಹಿಟ್ಟು ಕುದ್ದದ್ರಿ ಚಲೋತ್ನಾಗ. ಇನ್ನು ಸಂಡಿಗೆ ಹಾಕೋದು ನೋಡ್ರಿ. ಈಗ ಸ್ವಲ್ಪ ಕಲರ್ ಹಾಕೋತೀನಿ ರೀ. ಕಲರ್ಗಳನ್ನು ಹಾಕ್ಕೊಂಡು ವೈಟ ಮಾಡ್ಕೊಳ್ಳೋದು ಚಲೋ ರೀ, ಅದು ಸ್ವಲ್ಪ ಚಂದ ಅನ್ನಿಸ್ಲಿ ಅಂಥೇಳಿ ಕಲರ್ ಬೇಕಂಥೇಳಿ ಮಕ್ಕಳನ್ನ ಕೇಳಾತು ಕಲರ್ ಮಾಡಮ್ಮ ಅಂಥೇಳಿ, ಅದ್ರ ಸಲುವಾಗಿ ಕಲರ್ದು ಮಾಡಾತೀನಿ ನೋಡ್ರಿ ಸಂಡಿಗೆನ. ವೈಟ್ದ ಮಾಡ್ಕೊಳ್ಳೋದು ಭಾಳ ಚಲೋ ನೋಡ್ರಿ. ವೈಟ್ ಮಾಡ್ಕೋಬೇಕ್ರಿ, ಭಾರಿ ಆರೋಗ್ಯಕ್ಕೆ ಒಳ್ಳೇದು ನೋಡ್ರಿ. ಯಾವುದೇ ಕಲರ್ ಯೂಸ್ ಮಾಡಬಾರ್ದ್ರಿ ಕರೆ ಅಂದ್ರೆ. ಮಮ್ಮಿ ಚಂದಾಗಿ ಅನಿಸ್ತತಿ, ಸ್ವಲ್ಪ ಕಲರ್ ಹಾಕಿ ಮಮ್ಮಿ ಅನ್ನತ್ತು ರೀ, ಅದ್ರ ಸಲುವಾಗಿ ಕಲರ್ ಹಾಕಿನಿ ನೋಡ್ರಿ ನಾನು. ನಾ ಕಲರ್ ಹಾಕಂಗಿಲ್ಲ ರೀ, ಒಟ್ಟು ಹಂಗೆ ಮಾಡ್ತೀವಿ ವೈಟ್. ಈಗ ಸಪ್ರೇಟಾಗಿ ಮಾಡ್ಕೊಳತ್ತೀನಿ ನೋಡ್ರಿ. ಮೂರು ಥರ ಕಲರ್ ಮಾಡ್ಕೊತೀನಿ, ಅದ್ರ ಸಲುವಾಗಿ ನಾಲ್ಕು, ಒಂದು ವೈಟ್ ಆಮೇಲೆ ಮೂರು ಕಲರ್ ಮಾಡ್ಕೊತೀನಿ ರೀ. ಅದ್ರ ಸಲುವಾಗಿ ನಾಲ್ಕು ಇದ್ರಾಗ ತಕ್ಕೋತೀನಿ ನೋಡ್ರಿ. ಸ್ವಲ್ಪ ಸ್ವಲ್ಪ ಪಾರ್ಟ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ತಕ್ಕೋತೀನಿ ರೀ ಹಿಟ್ಟುಗಳನ್ನು ಎಲ್ಲ ಭಾಗ ಮಾಡಿಕೊಂಡು. ಸ್ವಲ್ಪ ವೈಟ್ ಹಿಟ್ಟು ಹೆಚ್ಚು ತೊಗೋತೀನಿ ರೀ ನಾನು, ಕಲರ್ದು ಸ್ವಲ್ಪ ಮಾಡ್ಕೋತೀನಿ. ಬೆಣ್ಣೆಗತಿ ಅಷ್ಟು ಚಲೋ ಆಗ್ಯದ ನೋಡ್ರಿ ಹಿಟ್ಟು, ಭಾಳ ಮಸ್ತ್ ಆಗ್ಯದ ನೋಡ್ರಿ. ಇದು ಹಂಗೆ ತಿಂದ್ರೂ ಅಷ್ಟು ರುಚಿ ಅಷ್ಟು ಟೇಸ್ಟ್ ಆಗಿರ್ತದೆ ನೋಡ್ರಿ, ಮಸ್ತಾಗಿರ್ತತಿ. ಎಲ್ಲ ಬೋಗಾಣಿಗೆ ತಗೊಳತ್ತೀನಿ ನೋಡ್ರಿ ಕಲರ್ ಮಾಡೋ ಸಲುವಾಗಿ. ಸ್ವಲ್ಪ ಲೇಟ್ ಆಯ್ತು ನೋಡ್ರಿ, ಎಲ್ಲರೂ ಸ್ಕೂಲ್ಗೆ ಅದು ಹೋಗಿಂದ ನಮ್ಮ ಮನೆಯವರು ಸ್ಕೂಲ್ಗೆ ಹೋಗ್ತಾರೆ, ಅದ್ರ ಸಲುವಾಗಿ ಅವರೆಲ್ಲ ಹೋಗಿಂದನೇ ಮಾಡ್ಬೇಕಲ್ರಿ. ಅವ್ರಿಗೆಲ್ಲ ಕಳಿಸಿ ನಾಷ್ಟ ಅದು ಮಾಡಿಕೊಟ್ಟು ಮಕ್ಕಳಿಗೆ ಅದು ಇದು ಮಾಡಿ ಈಗ ಮಾಡ್ಲಿಕತ್ತೀನಿ ರೀ. ಸ್ವಲ್ಪ ಬಿಸಿಲು ಭಾಳ ಆಗ್ಯದ ರೀ, ಭಾಳ ತ್ರಾಸ ಅನ್ನಿಸ್ತದೆ ರೀ ಬಿಸಿಲಾಗ ಹಾಕೋದು. ಸ್ವಲ್ಪ ಬೇಗನೆ ಹಾಕಿದ್ರೆ ಇದು ಹಾಕಿದ್ದಿಲ್ಲ, ಸ್ವಲ್ಪ ಲೇಟ್ ಆಯ್ತು ರೀ. ಮತ್ತೇನು ಮಾಡೋದು, ಅದ್ರ ಸಲುವಾಗಿ ಈಗ ಮಾಡ್ಲಿಕತ್ತೀನಿ ನೋಡ್ರಿ ನಾನು.
ಟೈಮ್ ಹನ್ನೆರಡು ಗಂಟೆ ಹಾಕಿ ಬಂದದ್ರಿ. ಆವಾಗ ಹಾಕಕ್ಕೆ ಹೋಗತ್ತೀನಿ ನೋಡ್ರಿ ನಾನು. ಬಿಸಿಲು ಭಾಳ ಆಗ್ಯದ್ರಿ. ಈಗ ಸ್ವಲ್ಪ ಕಲರ್ ಹಾಕೋತೀನಿ ನೋಡ್ರಿ. ಕೇಸರಿ ಹಾಕೊಳತ್ತೀನಿ, ಸ್ವಲ್ಪ ಹಸಿರು ಕಲರ್ ಹಾಕೊಂಡು ನೋಡ್ರಿ. ಎಲ್ಲ ಕಲರ್ ಮಾಡ್ಕೊಳತ್ತೀನಿ ರೀ. ಈಗ ಒಂದು ಸ್ವಲ್ಪ ಕಲರ್ ಹಾಕಿ ಸ್ವಲ್ಪ ನೀರು ಹಾಕ್ತೀನಿ ರೀ. ಒಂದೊಂದು ಸ್ಪೂನ ಹಾಕಿ ಚೆಂದಾಗಿ ಮಿಕ್ಸ್ ಮಾಡ್ಕೊತೀನಿ ರೀ. ಕಲರ್ ಚಂದ ಆಕತ್ ನೋಡ್ರಿ. ಒಂದು ಸ್ಪೂನ ನೀರು ಹಾಕಿದೆ ಅಂದ್ರೆ ಚೆಂದಾಗಿ ಎಲ್ಲ ಕಡೆ ಕಲರ್ ಮಿಕ್ಸ್ ಆಕತ್ರಿ. ಅದ್ರ ಸಲುವಾಗಿ ಒಂದೊಂದು ಸ್ಪೂನ ನೀರು ಹಾಕೀನಿ ರೀ. ಕಲರ್ ಹಾಕಿ ಮ್ಯಾಗ ಒಂದೊಂದು ಸ್ಪೂನ ನೀರು ಹಾಕ್ಬೇಕ್ರಿ. ಅಂದ್ರೆ ಹಿಟ್ಟಿಗೆ ಕಲರ್ ಚೆಂದಾಗಿ ಮಿಕ್ಸ್ ಆಕತ್ ನೋಡ್ರಿ. ಹಾಗೆ ಹಾಕಿದೇವು ಅಂದ್ರೆ ಗಂಟು ಗಂಟು ಉಳಿತೈತ್ರಿ ಅದು ಕಲರ್. ಅದ್ರ ಸಲುವಾಗಿ ಒಂದು ಸ್ಪೂನ ನೀರು ಹಾಕಿದೇವು ಅಂದ್ರೆ ಚೆಂದಾಗಿ ಕಲರ್ ಮಿಕ್ಸ್ ಆಗ್ಯದ ನೋಡ್ರಿ. ಎಲ್ಲಿ ವೈಟ್ ಉಳ್ದಿಲ್ಲ ನೋಡ್ರಿ, ಅಷ್ಟು ಚೆಂದಾಗಿ ಮಿಕ್ಸ್ ಆಗ್ಯದ. ಮೂರು ಥರ ಕಲರ್ ಮಾಡ್ಕೊಂಡೀನಿ ರೀ. ಒಂದು ವೈಟ್ ಅದ, ಈಗ ನಾಲ್ಕು ಥರ ಆಯ್ತು ನೋಡ್ರಿ. ಅದ್ರ ಸಲುವಾಗಿ ಇದು ಇದ್ರಲ್ಲೇ ಶೇವ್ ಹಾಕೋತಾರಲ್ರಿ, ಅದರಲ್ಲೇ ಅದೇ ಇದು ತೊಗೊಂಡು ನೋಡ್ರಿ ಸಾಚ. ಬಿಸಿಲಿಗೆ ಹಾಳಿ ಅದು ಹಾಸಿ ರೆಡಿ ಮಾಡ್ಕೊಂಡೀನಿ ರೀ. ಈಗ ಒಮ್ಮೆ ಹಾಕ್ಲಿಕ್ಕೆ ಚಾಲು ಮಾಡ್ತೀನಿ ನೋಡ್ರಿ. ಈಗ ಬಿಸಿಲು ಭಾಳ ಅದ್ರಿ, ಭಾಳ ಟೈಮ್ ಆಗ್ಯದ್ರಿ. ಈಗ ಹನ್ನೆರಡು ಗಂಟೆ ಮೀರಿ ಹೋಗ್ಯದ ನೋಡ್ರಿ. ಭಾಳ ಲೇಟ್ ಆಯ್ತು ಹಾಕೋದು. ಬೇಗನೆ ಹಾಕಿದ್ರೆ ಭಾಳ ಬಿಸಿಲು ಹತ್ತಿದ್ದಿಲ್ಲ ರೀ. ಬೇಗ ಬೇಗ ಹಾಕಿ ಹೋಗ್ಬೇಕಂತೇಳಿ ಫಾಸ್ಟಾಗಿ ಹಾಕಾಕತ್ತೀನಿ ರೀ ನಾನು. ಭಾಳ ಚಂದ ಬರತ್ತ ನೋಡ್ರಿ. ಭಾಳ ಹಿಟ್ಟು ಚಲೋ ಆಯ್ತಂದ್ರೆ ಇದು ಶಾ ಇದು ಶೇವದಲ್ಲೇ ಭಾಳ ಚಂದ ಬರ್ತಾವೆ ನೋಡ್ರಿ. ಈ ಶೇವದ್ಲೇ ಹಾಕಿದ್ರೆ ಭಾಳ ಪಳ್ಳ ಆಕ್ಕಾವ್ರಿ. ಅದ್ರ ಸಲುವಾಗಿ ಶೇವ್ ಸಾಚೆನೇ ಹಾಕಿನಿ ನೋಡ್ರಿ. ಶೇವ್ ಹಾಕ್ತಾರಲ್ರಿ, ಅದ ಸಾಚಲ್ಲೇ ಹಾಕಾಕತ್ತೀನಿ. ಹಿಟ್ಟು ಚಲೋ ಆಯ್ತಂದ್ರೆ ಭಾಳ ಚಂದ ಬರ್ತಾವೆ ನೋಡ್ರಿ. ಮಸ್ತಾಗಿ ಆಗ್ಯದ್ರಿ ಹಿಟ್ಟು, ಭಾಳ ಚಂದಾಗಿ ಬಂದ ನೋಡ್ರಿ ಶೇವ್ಗಳು ಹಾಕ್ಲಿಕ್ಕೆ.
ಮುಂದೆ ತೋರಿಸೊಮ್ಮೆ. ಕೂರಿಸ್ಬೇಡ. ಕುತ್ಕೊಳ್ಳಿ.
ಈಗ ಹಾಕೋದಿಲ್ಲ, ಮುಗ್ಯಾಕೆ ಬತ್ರಿ.
ಎಲ್ಲ ಒಣಗಾಕ್ಬಿಟ್ಟು ಹೊಕ್ಕಿನಿ ನೋಡ್ರಿ. ಚಲೋತ್ನಾಗ ಒಣಗ್ಬೇಕ್ರಿ ಅವು ಎರಡು ದಿವ್ಸ ತನಕನು. ಶೇವ್ ಸಾಚೆಲ್ಲ ಹಾಕಿನಿ, ಚಲೋತ್ನಾಗ ಹಿಟ್ಟಾಗ್ಯದ ನೋಡ್ರಿ, ಮಸ್ತಾಗಿ ಬಂದಾವ ನೋಡ್ರಿ. ಎಲ್ಲ ರೆಡಿ ಆಯ್ತು ನೋಡ್ರಿ. ಹಾಕಿನಿ ಈಗ ಬಿಸ್ಲಿಗೆ ಒಣಗಾಕ್ಬಿಟ್ಟು ಕೆಳಗೆ ಹೊಕ್ಕಿನಿ ರೀ. ಈಗ ನಾನು ಎರಡು ದಿವ್ಸ ತನಕ ಒಣಗ್ಬೇಕ್ರಿ ಚಂದಾಗೆ. ಚಲೋತ್ನಾಗ ಒಣಗ್ಯಾವ ನೋಡ್ರಿ ಎಲ್ಲನೂ. ಕಲರ್ ಎಷ್ಟು ಚಂದಾಗ್ಯಾವ ನೋಡ್ರಿ. ಎಲ್ಲವು ಚಲೋತ್ನಾಗ ಒಣಗ್ಯಾವು. ಈಗ ಎಣ್ಣೆ ಒಳಗೆ ಹಾಕಿ ಕರಿಬೇಕು ನೋಡ್ರಿ. ಅಂದ್ರೆ ಪಳ್ಳಗೆ ಭಾರಿ ಮಸ್ತಾಗಿ ಹಾಕಾವ ನೋಡ್ರಿ. ಯಾವ್ದಾರ ಸ್ವೀಟ್ ಮಾಡ್ಕೊಂಡಿವಿ ಅಂದ್ರೆ ಅನ್ನ ಸಾರ ಜೋಡಿ, ಯಾವ್ದಾರಲ್ಲಿ ಜೋಡಿ ಉಪ್ಪಿನಕಾಯಿ ಹಚ್ಕೊಂಡು ಅನ್ನ ತಿನ್ನತ್ತಿದ್ದೀವಿ ಅಂದ್ರೆ ಒಂದಿಷ್ಟು ಕರ್ಕೊಂಡಿವಿ ಅಂದ್ರೆ ಭಾಳ ಟೇಸ್ಟ್ ಅನಿಸ್ತದೆ ನೋಡ್ರಿ. ಅದ್ರ ಸಲುವಾಗಿ ಮಾಡಿ ಇಟ್ಕೋಬೇಕು ರೀ ಕುರ್ನ. ಈಗ ಎಣ್ಣೆ ಕಾಯಕಿಟ್ಟಿನಿ ರೀ, ಹೆಂಗೆ ಅದು ಅಂಥೇಳಿ ಕರ್ದು ತೋರಿಸ್ತೀನಿ ನೋಡ್ರಿ ನಿಮ್ಗೆ. ಎಲ್ಲರೂ ಟ್ರೈ ಮಾಡಿರಿ, ಮಸ್ತ್ ಆಕ್ಕಾವ ನೋಡ್ರಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ನೋಟಿಫಿಕೇಷನ್ ಸಿಗ್ತದೆ ನೋಡ್ರಿ. ಮಸ್ತಾಗಿ ಎಲ್ಲರೂ ರೆಡಿ ಮಾಡ್ಕೋರಿ. ಸಂಡಿಗೆಗಳನ್ನು ಮಾಡೋದು ಹೆಂಗೆ ಅಂಥೇಳಿ ಪರ್ಫೆಕ್ಟಾಗಿ ಹೇಳ್ಕೊಟ್ಟೀನಿ ನೋಡ್ರಿ. ಎಷ್ಟು ಚಂದ ಹಳ್ಳ ಆತ ನೋಡ್ರಿ, ಭಾಳ ಮೆ ಪಳ್ಳಾಗ್ಯಾವ ನೋಡ್ರಿ. ನಾಲ್ಕು ದಿವ್ಸ ನೆನೆ ಇಟ್ರೆ ಮಸ್ತಾಗಿ ಹಾಕೋ ನೋಡ್ರಿ. ಅದ್ರ ಸಲುವಾಗಿ ನಾಲ್ಕು ದಿವ್ಸ ನೆನೆ ಇಟ್ಟು ಮಾಡ್ಕೊಂಡು ನೋಡ್ರಿ, ಹೆಂಗಾಯ್ತು ಅಂಥೇಳಿ ಕಮೆಂಟ್ ಮಾಡಿರಿ. ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಸಂಜೆ ಮುಂದೆ ಚಹಾ ಜೋಡಿದು ಸ್ನ್ಯಾಕ್ಸ್ ಆಗಿ ತಿನ್ಲಿಕ್ಕೆ ಬರ್ತದೆ ರೀ. ಕರ್ಕೊಂಡು ಒಂದು ನಾಲ್ಕು ಬೇಸರ ಆಗಿರ್ತೈತಿ, ಏನು ಮಾಡ್ಲಿಕ್ಕೆ ಬೇಸರ ಆಯ್ತು, ಇವಕ್ಕೂರ್ನ ಒಂದು ನಾಲ್ಕು ಕರ್ಕೊಂಡಿವಿ ಅಂದ್ರೆ ಚಹಾ ಜೋಡಿ ಸಂಜೆ ಮುಂದೆ ತಿನ್ನೋಕು ಬರ್ತದೆ ನೋಡ್ರಿ. ಅಷ್ಟು ಮಸ್ತ್ ಆಕಾವ ನೋಡ್ರಿ. ಮಾಡಿ ಇಟ್ಕೊಂಡು ಅಂದ್ರೆ ಬಿಸಿಲ್ನಾಗ ಮಾಡಿ ಇಟ್ಕೋಬೇಕ್ರಿ ನೋಡ್ರಿ. ಪಳ್ಳಾಗಿ ಭಾಳ ಚಂದ ಆಗ್ಯಾವ ನೋಡ್ರಿ. ಎಷ್ಟು ದೊಡ್ಡ ಆಕಾವ ನೋಡ್ರಿ ಅವು. ಎಣ್ಣೆ ಅದು ಏನೂ ಹಿಡಿದಿಲ್ಲ ರೀ. ಭಾಳ ಚಲೋ, ಆರೋಗ್ಯಕ್ಕೂ ಚಲೋ ನೋಡ್ರಿ. ಭಾಳ ಎಣ್ಣೆ ಹಿಡಿಯಂಗಿಲ್ಲ ರೀ ಅವು. ಸ್ವಲ್ಪ ಸಂಡಿಗೆಗಳು ಹುಳಿ ಬೇಕಂದ್ರೆ ಅಕ್ಕಿ ಮಿಕ್ಸಿ ಹಾಕೋತೀವಲ್ಲ ರೀ, ಒಂದು ದಿವ್ಸ ಇಟ್ಟು ಒಂದು ದಿವ್ಸ ನೈಟ್ ಇಡ್ಬೇಕು ನೋಡ್ರಿ. ಇಟ್ಟು ಮರುದಿವ್ಸ ಹಿಟ್ಟು ಮಾಡ್ಕೊಂಡಿವಿ ಅಂದ್ರೆ ಹುಳಿ ಬರ್ತಾವೆ ರೀ. ಇಲ್ಲಪ್ಪ ನಮ್ಗೆ ಹುಳಿ ಬೇಡತ್ತಂದ್ರೆ ಅವಾಗೆ ಮಿಕ್ಸಿ ಮಾಡ್ಕೊಂಡು ಅವಾಗೆ ಇದು ಮಾಡ್ಬೇಕು ನೋಡ್ರಿ. ಅವಾಗೆ ಕುದಿಸ್ಕೋಬೇಕು ಹಿಟ್ಟನ್ನ. ಒಂದು ದಿವ್ಸ ಇಟ್ಟು ಕುದಿಸಿದೀವಿ ಅಂದ್ರೆ ಹುಳಿಯಾಗಿ ಭಾಳ ಚಲೋ ಆಕಾವ್ರಿ. ಹಂಗೂ ಚಲೋ ಅನ್ನಿಸ್ತೈತಿ. ಹುಳಿ ಬೇಡಪ್ಪ ಅಂತಂದ್ರೆ ಅವಾಗೆ ಮಿಕ್ಸಿ ಹಾಕ್ಕೊಂಡು ಮಾಡ್ಕೊಂಡ್ಬಿಡ್ಬೇಕು ರೀ ಹಿಟ್ಟನ್ನು. ಒಂದು ದಿವ್ಸ ಇಟ್ಟೇವು ಅಂದ್ರೆ ಭಾಳ ಟೇಸ್ಟ್ ಆಕಾವ ನೋಡ್ರಿ. ಹುಳಿ ಹುಳಿ ಭಾಳ ಟೇಸ್ಟ್ ಆಕತಿ ಸಂಡಿಗೆಗಳು.
ನಿಮ್ಗೆ ಹೆಂಗೆ ಬೇಕು ಅನಿಸ್ತದೆ ಹಂಗೆ ಹಿಟ್ಟು ರೆಡಿ ಮಾಡ್ಕೊರಿ. ಮಾಡಿಕೊಂಡು ಟ್ರೈ ಮಾಡಿರಿ ಎಲ್ಲರೂ. ಹೆಂಗೆ ಬಂತಂತ ಹೇಳಿ ಕಮೆಂಟ್ ಮಾಡಿರಿ. ನೋಡಿರಿ ಎಷ್ಟು ಚಲೋ ಆಗ್ಯಾವ ನೋಡಿರಿ, ಭಾಳ ಪಳ್ಳಾಗ್ಯಾವ ರೀ.
ಸೌಜನ್ಯ, ಸೌಂಡ್ ತೆಗಿ.
ಯಾರು ಗೆಸ್ಟ್ ಅದು ಬಂದ್ರೆ ಊಟದ ಜೋಡಿ ಕರೆದು ಕೊಟ್ಟೆ ಅಂದ್ರೆ ಭಾರಿ ಟೇಸ್ಟ್ ಅನ್ಸ್ತದೆ ನೋಡಿರಿ. ಮಾಡಿ ಇಟ್ಕೋಬೇಕು ರೀ ಸಂಡಿಗೆ ಅದು. ನೋಡಿರಿ ಎಷ್ಟು ಪಳ್ಳಾಗ್ಯಾವ ನೋಡಿರಿ, ಭಾರಿ ಪಳ್ಳಾಗ್ಯಾವ ರೀ. ಭಾಳ ಮೆತ್ತಗೆ ಭಾಳ ಚಲೋ ಆಗ್ಯಾವ ನೋಡಿರಿ. ನೀವು ಎಲ್ಲರೂ ಟ್ರೈ ಮಾಡಿರಿ. ಎಲ್ಲ ಒಣಗ್ಯಾವ್ರಿ. ಎರಡು ದಿವಸ ಮೂರು ದಿವಸ ಚೆಂದಾಗಿ ಒಣಗಿಸಿ ಡಬ್ಬಿ ಒಳಗೆ ಹಾಕಿಟ್ಬಿಡ್ಬೇಕ್ರಿ. ವರ್ಷ ತನಕನೂ ಏನೇನೂ ಆಗೋದಿಲ್ಲ ನೋಡ್ರಿ ಅವು. ಪರ್ಫೆಕ್ಟಾಗಿ ಹಿಟ್ಟು ಹೇಳ್ಕೊಟ್ಟೇನಿ ರೀ, ಹಿಂಗೆ ಮಾಡಿರಿ ಯಾವುದೇ ತ್ರಾಸ ಇರಲಾರ್ದೆ ಸಂಡಿಗೆಗಳು ಭಾರಿ ಮಸ್ತಾಗಿ ಬರ್ತಾವೆ ನೋಡಿರಿ. ಅಂಜಿಕೆ ಇರ್ಲಾರ್ದೆ ಮಾಡ್ಕೊಬೋದು ನೋಡಿರಿ. ಎಲ್ಲರಿಗೂ ಧನ್ಯವಾದ ರೀ.